ಒಂದು ಧಾರಾಕಾರ ಮಳೆ. ಆ ಮಳೆ ಭೂಮಿ ಆಗಸವನ್ನ ಮಾತ್ರವಲ್ಲ, ಒಂದೇ ಮನಸ್ಸಿರುವ ಎರಡು ಕುಟುಂಬವನ್ನ ಒಂದು ಸೇರಿಸಿದ ಕಥೆ ಇದು. ಇದ್ಯಾವುದೋ ಸಿನಿಮಾ ಕಥೆಯಲ್ಲ, ಇದು ರೀಲ್ ಅಲ್ಲ, ರಿಯಲ್ ಸ್ಟೋರಿ. ಇದೊಂದು ಅಂತರ್ಧರ್ಮೀಯ ಒಗ್ಗಟ್ಟನ್ನ ಪ್ರತಿಪಾದಿಸಿದ ನೈಜ ಕತೆ. ಭಿನ್ನ ಮನಸ್ಸುಗಳನ್ನ ಒಟ್ಟಾಗಿ ಒಡಲಲ್ಲಿ ತುಂಬಿಕೊಂಡ ಭವ್ಯ ಭಾರತದ ಸುಂದರ ಕತೆ. ಕೋಮು ವಿಭಜನೆಯ ಮನಸ್ಥಿತಿಗಳ ನಡುವೆ ಭಾರತದ ಏಕತೆಯನ್ನ ಕಾಪಾಡಿದ ಖಾಜಿ ಕುಟುಂಬದ ಸಾಮರಸ್ಯದ ಕತೆ. ಇದೊಂದು ನನ್ನ ಔದಾರ್ಯವಲ್ಲ, ನನ್ನ ಮಗಳಂತೆ ಇರುವ ಆ ಹಿಂದೂ ಮಗುವಿನ ಖುಷಿಯ ದಿನಗಳಲ್ಲಿ ನಾನು ಪಾಲುದಾರನಾದದ್ದು ನನ್ನ ಅದೃಷ್ಟ ಅಷ್ಟೇ. ಈಗೆಂದು ಪುಣೆಯ ಫಾರೂಕ್ ಕಾಜಿ ಹೇಳುವಾಗ ನಿಜಕ್ಕೂ ಭವ್ಯ ಭಾರತದ ಏಕತೆ ಮತ್ತೊಮ್ಮೆ ಉತ್ತುಂಗಕ್ಕೇರಿತು. ವಿಷಯ ಏನಂದ್ರೆ, ಮೊನ್ನೆಯ ದಿನ ಪುಣೆಯ ಅಲಂಕಾರ್ ಲಾನ್ಸ್ನಲ್ಲಿ ಚೇತನ್ ಕವಾಡೆ ಎಂಬವರ ಮಗಳ ಮದುವೆ ಕಾರ್ಯಕ್ರಮ ನಡೀತಿತ್ತು. 2 ತಿಂಗಳ ಹಿಂದೆಯೇ ಮುಹೂರ್ತ ನಿಶ್ಚಯವಾಗಿದ್ದ ಮದುವೆ ಬಹಳ ವಿಜೃಂಭಣೆಯಿಂದ ನಡಿಬೇಕು ಅಂತ ಪೂರ್ವ ತಯಾರಿ ಎಲ್ಲವೂ ನಡೆದಿತ್ತು. ಆದರೆ ಆಕಸ್ಮಿಕವಾಗಿ ಸುರಿದ ಭಾರೀ ಮಳೆಯಿಂದಾಗಿ ಕಾರ್ಯಕ್ರಮಕ್ಕೆ ಅಡಚಣೆಯಾಯಿತು. ಮದುವೆಗೆ ಬಂದ ಅತಿಥಿಗಳೆಲ್ಲರೂ ಆಶ್ರಯಕ್ಕಾಗಿ ಪರದಾಡಿದ್ರು. ಮದುವೆಯೇ ನಿಂತು ಹೋಗುವ ಪರಿಸ್ಥಿತಿ ಎದುರಾಗಿತ್ತು. ಅದೇ ಸಂದರ್ಭ ಅದರ ಪಕ್ಕದಲ್ಲಿರುವ ಮಂಟಪದಲ್ಲಿ ಫಾರೂಕ್ ಕಾಜಿ ಎಂಬವರ ಪುತ್ರ ಮುಹುಸಿನ್ರ ವಲೀಮಾ ಕಾರ್ಯಕ್ರಮ ನಡೆಯುತ್ತಿತ್ತು. ಅದೊಂದು ಮುಚ್ಚಿದ ಮಂಟಪವಾಗಿದ್ದು ತಾತ್ಕಾಲಿಕವಾಗಿ ಅಲ್ಲಿದ್ದ ಅತಿಥಿಗಳೆಲ್ಲರೂ ಈ ಕಡೆ ಧಾವಿಸಿದ್ರು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮಳೆ ನಿಲ್ಲುತ್ತೆ ಅಂದ್ಕೊಂಡಿದ್ರು. ಆದರೆ ಮಳೆ ಬಿಡುವ ಯಾವುದೇ ಲಕ್ಷಣವಿರಲಿಲ್ಲ. ಮುಹೂರ್ತ ಬೇರೆ ಮೀರ್ತಿತ್ತು. ಆ ಸಂದರ್ಭದಲ್ಲಿ ಫಾರೂಕ್ ಕಾಜಿಯವರು ನಿಮ್ಮ ಮಗಳ ಮದುವೆ ಕೂಡ ಇಲ್ಲೇ ನಡೆಸಿ ಎಂದು ವೇದಿಕೆಯನ್ನ ಬಿಟ್ಟುಕೊಟ್ರು. ಮುಹಸಿನ್ ಮತ್ತು ಮಾಹಿನ್ರ ವಲೀಮಾ ಕಾರ್ಯಕ್ರಮದ ವೇದಿಕೆಯಲ್ಲೇ ಸಂಸ್ಕೃತಿ ಕವಾಡೆ ಮತ್ತು ನರೇಂದ್ರ ಗಲಾಂಡೆ ಎಂಬ ವಧುವರರು ಸಪ್ತಪದಿ ದಾಟಿ ಹೊಸ ಜೀವನಕ್ಕೆ ಕಾಲಿಟ್ಟರು. ನಿಜಕ್ಕೂ ಆ ದೃಶ್ಯ ಭಾರತದ ಏಕತೆಯನ್ನೇ ಪ್ರತಿಫಲಿಸಿತ್ತು, ನೋಡುಗರನ್ನ ನಿಬ್ಬೆರಗಾಗಿಸಿತ್ತು. ಸೌಹಾರ್ದ ಭಾರತದ ಅಂದ ಚಂದವನ್ನ ಕೂಗಿ ಕೂಗಿ ಹೇಳುವಂತಿತ್ತು. ಎರಡು ವಿಭಿನ್ನ ಧರ್ಮಗಳ ನವಜೋಡಿಗಳು ಒಂದೇ ಮನಸ್ಸಾಗಿ ಒಂದೇ ವೇದಿಕೆಯಲ್ಲಿ ತಮ್ಮ ಹೊಸ ಜೀವನಕ್ಕೆ ದಾಪುಗಾಲಿಟ್ಟರು. ಇದಕ್ಕೆ ಕಾರಣವಾದದ್ದು ನಿನ್ನ ನೆರೆಹೊರೆಯವನ ದುಃಖದಲ್ಲಿ ನೀನು ಭಾಗಿಯಾಗು ಎಂಬ ಇಸ್ಲಾಮಿ ತತ್ವವನ್ನ ಮೈಗೂಡಿಸಿಕೊಂಡ ಫಾರೂಕ್ ಕಾಜಿ ಎಂಬ ಮುಸ್ಲಿಂ ಮನಸ್ಸು. ಅವಳು ನನ್ನ ಮಗಳೇ, ಅವಳ ಶುಭ ದಿನವನ್ನ ಆಕೆ ದುಃಖದಲ್ಲಿ ಕಳೆಯುವುದೆಂದರೆ ಆ ನೋವು ನನಗೂ ಅನುಭವವಾಗುತ್ತೆ. ಹಾಗಾಗಿ ಒಟ್ಟಾಗಿ ವೇದಿಕೆ ಹಂಚಲು ಅನುವು ಮಾಡಿಕೊಟ್ಟೆ ಎಂದು ಫಾರೂಕ್ ಕಾಜಿ ಹೇಳಿದ್ದಾರೆ. ಕಾಜಿ ಕುಟುಂಬವು ನಮ್ಮ ಮಗಳ ಮಹತ್ವದ ಕಾರ್ಯಕ್ರಮಕ್ಕೆ ಸ್ಥಳಾವಕಾಶ ಕಲ್ಪಿಸಲು ಒಂದಿನಿತೂ ಹಿಂಜರಿಯಲಿಲ್ಲ. ಮಾತ್ರವಲ್ಲ, ನಮ್ಮ ಸಂಪ್ರದಾಯದಂತೆ ವೇದಿಕೆಯನ್ನ ಸಿದ್ಧಪಡಿಸಲು ಅವರ ಕುಟುಂಬದವರೇ ನಮಗೆ ನೆರವಾದರು ಎಂದು ಚೇತನ್ ಕವಾಡೆ ಆನಂದ ಬಾಷ್ಪವನ್ನ ಒರೆಸುತ್ತಾ ಕಾಜಿ ಕುಟುಂಬಕ್ಕೆ ಧನ್ಯವಾದ ಸಲ್ಲಿಸಿದರು.
ಹಾಗೆ ವಿಭಿನ್ನ ಜಾತಿ ಮತ್ತು ಧರ್ಮಗಳ ಇಬ್ಬರು ಜೋಡಿಗಳು ಒಂದೇ ವೇದಿಕೆಯಲ್ಲಿ ಹೊಸ ಜೀವನಕ್ಕೆ ಪ್ರವೇಶಿಸಿದ್ರು. ಇಂತಹ ಸಾಮರಸ್ಯದ ಕ್ಷಣಕ್ಕೆ ಕಾರಣವಾದ ಕಾಜಿಯ ದೊಡ್ಡ ಮನಸ್ಸನ್ನ ದೇಶವೇ ಶ್ಲಾಘಿಸಿತು. ಈ ಮದುವೆಯನ್ನ ಸೌಹಾರ್ದ ಮನಸ್ಸಿರುವ ಪ್ರತಿಯೊಬ್ಬ ಭಾರತೀಯನು ಸಂಭ್ರಮಿಸುವಂತೆ ಮಾಡಿತು. ಮತ್ತೊಮ್ಮೆ ದೇಶದ ವಿವಿಧತೆಯನ್ನೊಳಗೊಂಡ ಏಕತೆಯನ್ನ ಎತ್ತಿ ಹಿಡಿಯಿತು.